ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಾವ್ಯಧಾರೆಯ ವಿಶೇಷ ಸಂಚಿಕೆ sadana siri ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ದಾವಣಗೆರೆ ಜಿಲ್ಲೆಗೆ ಒಂದು ಗರಿ ಮೂಡಿಸಿರುವಂತಹ ಸಂಗತಿಯನ್ನು ನಾವು ಹೊತ್ತು ತಂದಿದ್ದೇವೆ. U P S C ಪರೀಕ್ಷೆಯಲ್ಲಿ ದೇಶಕ್ಕೆ ನೂರ ಒಂದನೇ ರ್ಯಾಂಕ್ ಮತ್ತು ಕರ್ನಾಟಕ ರಾಜ್ಯಕ್ಕೆ ಎರಡನೇ ರ್ಯಾಂಕನ್ನು ಗಳಿಸಿರುವಂಥ ಕೀರ್ತಿಗೆ ನಮ್ಮ ದಾವಣಗೆರೆ ಜಿಲ್ಲೆಯ ದಾವಣಗೆರೆ ನಿವಾಸಿಯಾಗಿರುವಂಥ ಕುಮಾರಿ ಸೌಭಾಗ್ಯ ಬೀಳಗಿಮಠ ಅವರು ಭಾಜನರಾಗಿದ್ದಾರೆ. ಕುಮಾರಿ ಸೌಭಾಗ್ಯ ಬೀಳಗಿಮಠ ಅವರು ದಾವಣಗೆರೆ ನಿವಾಸಿಯಾಗಿರುವಂಥ ಶ್ರೀಯುತ ಶರಣಯ್ಯ ಸ್ವಾಮಿ ಬೀಳಗಿಮಠ ಅವರ ಸುಪುತ್ರಿ. ಅವರು ಈ ಒಂದು ಸಾಧನೆಯನ್ನು ಮಾಡುವ ಮೂಲಕ ದಾವಣಗೆರೆ ಜಿಲ್ಲೆಯ ಕೀರ್ತಿಯನ್ನು ರಾಜ್ಯ ಮತ್ತು ದೇಶ ಮಟ್ಟಕ್ಕೆ ಅವರು ಏರಿಸಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಅವರು ಇಂತಹ ಒಂದು ಮಾದರಿ ಸಾಧನೆಯನ್ನು ಹೇಗೆ ಮಾಡಿದ್ದಾರೆ, ಹಾಗೆಯೇ ಅವರ ಮುಂದಿನ ಕನಸು, ಗುರಿ ಮತ್ತು ಸಾಧನೆಗಳು ಏನು ಅನ್ನೋದರ ವಿಚಾರವಾಗಿ ಇವತ್ತು ಈ sadana siri ಕಾರ್ಯಕ್ರಮದಲ್ಲಿ ನಾವು ಹಂಚ್ಕೊಳ್ಳೋಣ. ಅವರಿಗೆ ನಮ್ಮ ದಾವಣಗೆರೆ ಜಿಲ್ಲೆಯ ಮತ್ತು ರಾಜ್ಯದ ಪರವಾಗಿ ಈ ಒಂದು ಪುಸ್ತಕವನ್ನು ನೀಡುವುದರ ಮೂಲಕ ಶುಭಾಶಯವನ್ನು ಅರ್ಪಿಸ್ತಾ ಇದ್ದೇವೆ. ಸೌಭಾಗ್ಯ ಅವರೇ, ಈಗಾಗಲೇ ನೀವು ಯು ಪಿ ಎಸ್ ಸಿಯಲ್ಲಿ ನೂರ ಒಂದನೇ ರ್ಯಾಂಕ್ ಮತ್ತು ರಾಜ್ಯಕ್ಕೆ ಎರಡನೇ ರ್ಯಾಂಕನ್ನು ಗಳಿಸುವುದರ ಮೂಲಕ ಒಂದು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿ ಈ ಶಿಕ್ಷಣ ಕ್ಷೇತ್ರದಲ್ಲಿ, ಅದರಲ್ಲೂ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಒಂದು ಸಾಧನೆಯ ಮೈಲಿಗಲ್ಲಿನ ಒಂದು ತುತ್ತ ತುದಿಯನ್ನು ತಾವು ಏರಿದಿರಿ. ಈ ಸಂದರ್ಭದಲ್ಲಿ ಈ ಒಂದು U P S C ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವಂಥವರ ಸಂಖ್ಯೆ ವಿರಳ. ಆ ನಡುವೆ ತಾವು ಇಂತಹ ಸಾಧನೆಯನ್ನು ಹೇಗೆ ಮಾಡೋದಕ್ಕೆ ಸಾಧ್ಯ ಆಯಿತು? ಇದಕ್ಕೆ ಹೇಗೆ ನೀವು ಆ ಪೂರ್ವ ತಯಾರಿಯನ್ನು ನಡೆಸಿದ್ರಿ? ಈ ಸಾಧನೆಯನ್ನು ಮಾಡೋದಕ್ಕೆ ತಮಗೆ ಸ್ಫೂರ್ತಿ ಹೇಗೆ ಉಂಟಾಯಿತು ಅನ್ನೋದ್ರ ಕುರಿತು ಒಂದಷ್ಟು ನಮ್ಮ ವೀಕ್ಷಕರಿಗೆ ತಿಳಿಸಿ.
ಎಲ್ರಿಗೂ ನಮಸ್ಕಾರ.
ನಾನು U P S C ಪರೀಕ್ಷೆಯಲ್ಲಿ ಈ ಬಾರಿ ನೂರ ಒಂದನೇ ರ್ಯಾಂಕನ್ನು ಗಳಿಸಿದ್ದೇನೆ. ನನಗೆ I A S ಅಥವಾ I P S ಆಗೋ ಸಾಧ್ಯತೆ ಇದೆ. ನನಗೆ I A S ಆಗಬೇಕು ಅಂತ ಬಹಳ ಚಿಕ್ಕ ವಯಸ್ಸಿನಿಂದಲೇ ಆಸೆ ಇತ್ತು. ಇದೊಂದು ನನ್ನ ಬಾಲ್ಯದ ಕನಸು. ಹಾಗಾಗಿ ನಾನು ಇದರ ಬಗ್ಗೆ ಬಹಳ ಒಂದು ದೃಢ ನಿರ್ಧಾರವನ್ನು ಮಾಡಿದ್ದೆ. ಸೊ ಪಿ ಯು ಸಿ ಮುಗ್ದಾದ ಮೇಲೆ ನಾನು ಬಿ ಎಸ್ ಸಿ ಅಗ್ರಿಯಲ್ಲಿ ಗ್ರ್ಯಾಜುಯೇಷನ್ನ ಮಾಡಿದ್ದೇನೆ. ಆ ಸಮಯದಲ್ಲೇ ನಾನು ಯು ಪಿ ಎಸ್ ಸಿನ ಪ್ರಿಪರೇಷ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿದ್ದೆ. ಆವಾಗಲಿಂದಲೇ ಇದಕ್ಕಂತ ಓದ್ತಾ ಇದ್ದೆ. ಅದೇ ರೀತಿ ಲಾಕ್ಡೌನ್ ಆದಾಗ ನಮಗೆ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ಬಹಳ ನನಗೆ ಸಮಯ ಸಿಕ್ತು. ಸೊ ಆವಾಗ ನಾನು ಇನ್ನೂ ಹೆಚ್ಚು ಸಮಯವನ್ನು ಯು ಪಿ ಎಸ್ ಸಿ ಪ್ರಿಪ್ರೇಷನ್ಗೆ ಕೊಡೋದಕ್ಕೆ ಸಾಧ್ಯವಾಯಿತು. ಸೊ ಎರಡು ಸಾವಿರದ ಎರಡನೇ ಇಪ್ಪತ್ತೆರಡನೇ ಇದರಲ್ಲಿ ನಂದು ಡಿಗ್ರಿ ಮುಗ್ದಾದಾಗ ಆವಾಗ ನಾನು ಮೊದಲನೇ ಅಟೆಂಪ್ಟ್ ಕೊಟ್ಟೆ. ಆ ಬಾರಿ ಪ್ರಿಲಿಮ್ಸ್ ಆಗಿದ್ದಿಲ್ಲ, ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಪ್ರಿಲಿಮ್ಸು ಮೇನ್ಸು ಎಲ್ಲ ಪಾಸಾಗಿ ಈ ಬಾರಿ ನನಗೆ ಈ ರ್ಯಾಂಕ್ ಬಂದಿದೆ. ಸೊ ಇದರ ಪ್ರಿಪ್ರೇಷನ್ ಬಗ್ಗೆ ಹೇಳೋದಾದರೆ, ನಾನು ಡಿಗ್ರಿ ಜೊತೆಗೆ ಪ್ಯಾರಲಲ್ಲಿ ನಾನು ಯು ಪಿ ಎಸ್ ಸಿ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿದ್ದೆ. ಸೊ ಪ್ರ ಎಲ್ಲದನ್ನು ಹಂತ ಹಂತವಾಗಿ ಮಾಡಿದ್ದೀನಿ, ಯಾವುದೋ ಅವಸರದಿಂದ ಸ್ಟಾರ್ಟ್ ಮಾಡಿದ್ದಲ್ಲ. ಮೊದಲಿಗೆ ದಿನನಿತ್ಯದ ಅಂದರೆ current affairs related news paper ಓದೋದ್ರಿಂದ ಹಿಡಿದ್ಬಿಟ್ಟು, ಮ್ಯಾಗ್ಝಿನ್ಸಿಂದ ಹಿಡಿದ್ಬಿಟ್ಟು, ಸೊ ಅದೇ ರೀತಿ ಹಂತ ಹಂತದಲ್ಲಿ ಎಲ್ಲ ಸ್ಟ್ಯಾಂಡರ್ಡ್ ಬುಕ್ಸು, ಕನ್ವೆನ್ಷನಲ್ ಬುಕ್ಸ್ನ ಓದೋದಕ್ಕೆ ಪ್ರಾರಂಭ ಮಾಡಿದೆ. ಸೊ ವಾಪಸ್ ಲಾಕ್ಡೌನ್ ಮುಗಿಯೋ ಟೈಮಲ್ಲಿ ನಾನು ನನ್ನ ಆಪ್ಷನಲ್ ಸಬ್ಜೆಕ್ಟ್ ಆದಂಥ ಆ್ಯಂಥ್ರೋಪಾಲಜಿ ಬಗ್ಗೆ ಜಾಸ್ತಿ ಟೈಮ್ ಸಿಕ್ತು. ಆವಾಗ ಅದ್ರ ಬಗ್ಗೆ ಜಾಸ್ತಿ ಓದ್ಕೊತ ಹೋದೆ. ಸೊ ಇದೇ ರೀತಿ ಹಂತ ಹಂತವಾಗಿ ಪ್ರಿಪ್ರೇಷನ್ನ ಮಾಡಿದ್ದೀನಿ, ಯಾವುದೇ ಒಂದು ಪ್ರೆಷರಿಂದ ಮಾಡಿದ್ದಲ್ಲ. So two thousand twenty two ಅಲ್ಲಿ ಗ್ರ್ಯಾಜುಯೇಷನ್ ಮುಗಿದಾಗ ಒಂದು ಒಂದೂವರೆ ವರ್ಷ ನನಗಿನ್ನೂ ಸಾಕಷ್ಟು ಟೈಮ್ ಸಿಕ್ತು. ಆ ಆ ಸಮಯನ ಕರೆಕ್ಟಾಗಿ ಬಳಕೆ ಮಾಡ್ಕೊಂಬಿಟ್ಟು ನಾನು ಓದಿದ್ದೀನಿ.
ನಮ್ಮ ಎಷ್ಟೋ ವಿದ್ಯಾರ್ಥಿಗಳಿಗೆ ಈ U P S C ಪರೀಕ್ಷೆಯ ಕುರಿತು ಒಂದು ಸರಿಯಾದ ಸ್ಪಷ್ಟವಾದ ಮಾಹಿತಿ ಇರೋದಿಲ್ಲ. ಆದರೆ ಸರಿಯಾದ ಒಂದು ಸ್ಪಷ್ಟ ಮಾಹಿತಿಯನ್ನು ಪಡೆದುಕೊಂಡ ನಂತರವೇ ಅದರಲ್ಲಿ ಒಂದು ಶ್ರಮಪಟ್ಟು ಆ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಆ ಹಿನ್ನೆಲೆಯಲ್ಲಿ ಈ U P S C ಪರೀಕ್ಷೆಯ ಒಂದು ಸ್ವರೂಪ ಹೇಗೆ ಇರುತ್ತೆ, ಹಾಗೆಯೇ ಈ ಪರೀಕ್ಷೆಯಲ್ಲಿ ತಾವು ಮುಖ್ಯ ಪರೀಕ್ಷೆಯಲ್ಲಿ ಯಾವ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಎಷ್ಟು ತಾಸು ಓದುವುದರ ಮೂಲಕ, ಅದರಲ್ಲೂ ಕೂಡ ನಮಗೆ ಒಂದು ಹೆಮ್ಮೆ ಪಡುವಂಥ ಸಂಗತಿ ಅಂತ ಹೇಳಿದರೆ ತಾವು coaching ಹೋಗ್ದೇ ಈ ಸಾಧನೆಯನ್ನು ಮಾಡಿದಿರಿ ಅನ್ನುವಂಥದ್ದೇ ಒಂದು ಹೆಗ್ಗಳಿಕೆ. ಹಾಗಾಗಿ ತಾವು ಮನೆಯಲ್ಲೇ ಕೂತು ಈ ಒಂದು ಸಾಧನೆಯನ್ನು ಮಾಡೋದಕ್ಕೆ ಎಷ್ಟು ಸಮಯವನ್ನು ಮೀಸಲಿಟ್ರಿ, ಆ ಎಲ್ಲ ವಿಷಯಗಳ ಕುರಿತು ಒಂದಷ್ಟು ಮಾಹಿತಿ ಕೊಡಿ.
ಮೊದಲನೇದಾಗಿ ಎಷ್ಟು ತಾಸು ಓದ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ಗಮನ ಕೊಟ್ಟು ಎಷ್ಟು ಶ್ರದ್ಧೆಯಿಂದ ಓದ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಸೊ ಎರಡು ತಾಸು ಓದಲಿ, ಕೆಲವೊಬ್ರು ಹನ್ನೆರಡು ತಾಸು ಓದ್ತಾರೆ, ಆದರೆ ಆ ಓದಿನ ಸಮಯದಲ್ಲಿ ನಮ್ಮ ಮನಸ್ಸು ಎಲ್ಲಿತ್ತು ಅನ್ನೋದು ಬಹಳ ಮುಖ್ಯ. ಸೊ ನಂದು ಓದೋದು ಇಷ್ಟು ಪ್ರತಿದಿನ ಇಷ್ಟೇ ನಿತ್ಯ ಅಂತ ಇದ್ದಿದ್ದಿಲ್ಲ. ಯಾಕಂದರೆ ಡಿಗ್ರಿ ಟೈಮಲ್ಲಿ ನನ್ನ ಕೋರ್ಸ್ ವರ್ಕ್ ಜೊತೆಗೆ ನಾನು ಓದಿದ್ದರಿಂದ ಆವಾಗ just three to four hours initially ಓದ್ತಾ ಇದ್ದೆ. ಸೊ ಲಾಕ್ಡೌನ್ ಟೈಮಲ್ಲಿ ಸಿಕ್ಸ್ ಟು ಸೆವೆನ್ ಅವರ್ಸ್ ಓದಿದ್ದೆ. ವಾಪಸ್ ಮತ್ತೆ ಕಾಲೇಜ್ ಸ್ಟಾರ್ಟ್ ಆದಾಗ ಜಸ್ಟ್ ನನಗೆ ಮೂರರಿಂದ ನಾಲ್ಕು ತಾಸು ಅಷ್ಟೇ ಸಿಗ್ತಾಯಿತ್ತು.
ಸೊ ಪ್ರಿಲಿಮ್ಸ್ ಹತ್ರ ಬಂದಾಗ, ಮೇನ್ಸ್ ಹತ್ರ ಬಂದಾಗ ನಾನು ಟೆನ್ ಟು ಟ್ವೆಲ್ ಅವರ್ಸ್ ಸಹ ಓದಿದ್ದೀನಿ. ಇಲ್ಲಿ ಎಷ್ಟು ತಾಸು ಓದ್ತೀವಿ ಅನ್ನೋದಕ್ಕಿಂತ ನಾವು ಎಷ್ಟು ಮನಸ್ಸಿಟ್ಟು ಓದ್ತೀವಿ ಅನ್ನೋದು ಬಹಳ ಅಂದರೆ ಬಹಳ ಮುಖ್ಯ ಆಗುತ್ತೆ. ನಂತರ ನನ್ನ ಆಪ್ಷನಲ್ ಸಬ್ಜೆಕ್ಟ್ ಬಂದುಬಿಟ್ಟು ಆಂಥ್ರೋಪಾಲಜಿ. ಇದನ್ನು ನಾನು ಹೆಚ್ಚು ಗಮನ ಹರಿಸಿ ಪ್ರಿಪ್ರೇಷನ್ ಆಗಿದ್ದೀನಿ. ಯಾಕಂದರೆ ಆಪ್ಷನಲ್ ಸಬ್ಜೆಕ್ಟ್ಸೇ ಎಷ್ಟೋ ಬಾರಿ ಮೇಜರ್ ರ್ಯಾಂಕ್ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಸೊ ಆಂಥ್ರೋಪಾಲಜಿಗೋಸ್ಕರ ನಾನು ಹಲವು ಸ್ಕಾಲರ್ಸ್ ಬರೆದಂಥ ಎಲ್ಲ ಪುಸ್ತಕಗಳನ್ನು ರೆಫರ್ ಮಾಡಿ, ನನ್ನದೇ ಆದಂತಹ ನೋಟ್ಸನ್ನು ಮಾಡಿ, ಪ್ರತಿಯೊಂದಕ್ಕೂ ಟೆಸ್ಟ್ ಸೀರೀಸನ್ನು ಸಹ ಅಟೆಂಡ್ ಮಾಡಿ ಬರೆದಿದ್ದೀನಿ. ಮತ್ತು coaching ಅಂತ ಯಾವುದೇ ಒಂದು ಫೌಂಡೇಶನ್ ಕೋರ್ಸ್ಗೆ ನಾನು ಜಾಯ್ನ್ ಆಗಿದ್ದಿಲ್ಲ. ಅದ್ರ ಬದಲು ನಾನು ಜಸ್ಟ್ ಟೆಸ್ಟ್ ಸೀರೀಸ್ನ ಮಾಡಿದ್ದೀನಿ. ಸೊ ನಮ್ಮ ಕಾಲೇಜಿನ ಅಸಿಸ್ಟೆಂಟ್ ಪ್ರೊಫೆಸರ್ ಆದಂತಹ ಡಾಕ್ಟರ್ ಅಶ್ವಿನಿ ಎಮ್ ಮೇಡಮ್ ಅವರು ನನಗೆ ಮಾರ್ಗದರ್ಶನ ನೀಡಿದರು. ಸೊ ಅದಕ್ಕೆ ಸೊ ಆದ್ದರಿಂದ ನನಗೆ ಎಲ್ಲೂ coaching ಅವಶ್ಯಕತೆ ಅಂತ ಅನಿಸ್ಲಿಲ್ಲ. ಸೊ ಇಲ್ಲಿ ನಾನು ಎಲ್ಲರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ coaching ನೆಸಸರಿ ಕೆಲವೊಬ್ರಿಗೆ ಅನಿಸುತ್ತೆ, ಕೆಲವೊಬ್ರಿಗೆ ಅನಿಸಲ್ಲ. But right guidance at the right time is very important. ಮತ್ತು ನಿಮ್ಮದು ಕ್ಲಾರಿಟಿ ಆಫ್ ಥಾಟ್ ಇರಬೇಕು. ಸುಮ್ಮನೆ ಎಲ್ಲರೂ ಮಾಡ್ತಾರೆ, ಇಲ್ಲ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಮಾಡೋದಲ್ಲ. ನಿಜವಾಗಿಯೂ ಅದರ ಮೇಲೆ ಆಸೆ ಇದ್ದರೆ ದೃಢ ಸಂಕಲ್ಪದಿಂದ ಬಂದುಬಿಟ್ಟು ಮಾಡಬೇಕು ಅಂತ ನನ್ನ ಅನಿಸಿಕೆ. U P S C exam procedure ಏನಪ್ಪ ಅಂದರೆ, ಪ್ರತಿ ವರ್ಷವೂ ಕೂಡ ಯು ಪಿ ಎಸ್ ಸಿನೇ ಈ ಎಕ್ಸಾಮ್ನ ಕಂಡಕ್ಟ್ ಮಾಡುತ್ತೆ. ಎಲ್ಲ ರಾಜ್ಯದಲ್ಲೂ ಮೂರರಿಂದ ನಾಲ್ಕು ಸೆಂಟರ್ ಇರುತ್ತೆ. ಸೊ ಇದು ಮೂರು ಹಂತದಲ್ಲಿ ಎಕ್ಸಾಮ್ ನಡೆಯುತ್ತೆ. ಫಸ್ಟಿಗೆ ಪ್ರಿಲಿಮ್ಸ್, ಅದಾದ ನಂತರ ಮೇನ್ಸ್, ಅದಾದ ನಂತರ ಇಂಟರ್ವ್ಯೂ. ಪ್ರಿಲಿಮ್ಸಲ್ಲಿ ಆಯ್ಕೆಯ ಪ್ರಶ್ನೆಗಳಿರುತ್ತೆ. Prelims is not qual is not counting for the rank, ಇದು ಜಸ್ಟ್ ಕ್ವಾಲಿಫೈಯಿಂಗ್ ಎಕ್ಸಾಮು. ಪ್ರಿಲಿಮ್ಸಲ್ಲಿ ಒಂದು ಜನರಲ್ ಸ್ಟಡೀಸ್ ಪೇಪರ್ ಇರುತ್ತೆ, ಇನ್ನೊಂದು ಸಿ ಸ್ಯಾಟ್ ಅಂತ, ಅದರಲ್ಲಿ logical reasoning, quant and aptitude ಮತ್ತು ಇಂಗ್ಲೀಷ್ ಕಾಂಪ್ರಹೆನ್ಷನ್ ಇರುತ್ತೆ. ಇದರಲ್ಲಿ ಪಾಸ್ ಆದವರಿಗೆ ಮೇನ್ಸ್ ಮೇನ್ಸ್ ಬರೆಯೋ ಅವಕಾಶ ಸಿಗುತ್ತೆ. ಮೇನ್ಸಲ್ಲಿ ನಾಲ್ಕು ಸಾಮಾನ್ಯ ಪ್ರಶ್ನೆ, ಸಾಮಾನ್ಯ ಪತ್ರಿಕೆ ಅಂತ ಇರುತ್ತೆ. G S one, G S two, G S three, G S four ಅಂದರೆ ಜನರಲ್ ಸ್ಟಡೀಸ್ ಪೇಪರ್ ಅಂತ. ಅದ್ರ ಜೊತೆಗೆ ಒಂದು ಎಸ್ಸೆ ಪೇಪರ್ ಅಂತ ಇರುತ್ತೆ. ಇದಾದ ನಂತರ ಎರಡು ಕ್ವಾಲಿಫೈಯಿಂಗ್ ಪೇಪರ್ ಇರುತ್ತೆ. ಒಂದು ನಮ್ಮ ಮದರ್ ಟಂಗ್, ನನಗೆ kannada ಆಗಿತ್ತು. ಸೊ ಪ್ರತಿಯೊಬ್ಬರಿಗೂ ಅವ್ರದ್ದವ್ರದ್ದೇ ಆದಂಥ ಒಂದು ಮದರ್ ಟಂಗ್ ಒಂದು ಪೇಪರ್ ಇರುತ್ತೆ. ಅದಾದ ನಂತರ ಇಂಗ್ಲೀಷ್ ಇಂಗ್ಲೀಷ್ ಮತ್ತು ನಮ್ಮ ಮದರ್ ಟಂಗು, ಇದು ಜಸ್ಟ್ ಕ್ವಾಲಿಫೈಯಿಂಗ್ ಪೇಪರ್ಸು. ಅದಾದ ನಂತರ ಎರಡು ಆಪ್ಷನಲ್ ಪೇಪರ್ ಇರುತ್ತೆ. ಆ ಆಪ್ಷನಲ್ ಯಾವುದು ನಾವು ಸೆಲೆಕ್ಟ್ ಮಾಡಿರ್ತೀವೋ ಅದ್ರ ಮೇಲೆ. ಸೊ ಮೇನ್ಸಲ್ಲಿ ಯಾರು ಅತ್ಯಂತ ಚೆನ್ನಾಗಿ ಅಂಕಗಳನ್ನ ಗಳಿಸಿರ್ತಾರೋ ಅವರಿಗೆ ಇಂಟರ್ವ್ಯೂ ಕಾಲ್ ಬರುತ್ತೆ. ಇಂಟರ್ವ್ಯೂವು ಸಹ ಮೂರು ಹಂತದಲ್ಲಿ ನಡೆಯುತ್ತೆ. ಪ್ರತಿಯೊಂದು ಇಂಟರ್ವ್ಯೂವು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ನಡೆಯುತ್ತೆ. ಅಲ್ಲಿ ಐದು ಐದು ಜನ ಬೋರ್ಡ್ ಮೆಂಬರ್ಸ್ ಇರ್ತಾರೆ. ಸೊ ಐದು ಜನರು ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಅದು ಇಲ್ಲಿ ಕೊನೆಯದಾಗಿ ರ್ಯಾಂಕ್ ಡಿಸೈಡ್ ಆಗೋದು ಮೇನ್ಸ್ ಮತ್ತು ಇಂಟರ್ವ್ಯೂ ಎರಡು ಮಾರ್ಕ್ಸ್ ಕೂಡಿಸಿ. ಪ್ರಿಲಿಮ್ಸ್ನ ಮಾರ್ಕ್ಸು ನಮ್ಮ ರ್ಯಾಂಕಿಗೆ ಯಾವುದೇ ರ್ಯಾಂಕಿಗೆ ಆ್ಯಡ್ ಆ್ಯಡ್ ಆಗೋದಿಲ್ಲ. ಸೊ ಇಲ್ಲಿ ಬಹಳ ಇಂಪಾರ್ಟೆಂಟ್ ಅಂದರೆ ಮೇನ್ಸ್ ಜೊತೆಗೆ ಇಂಟರ್ವ್ಯೂ.
ಸಾಧನೆ ಸಾಧಕರ ಸೊತ್ತು ಹೊರತು ಅದು ಸೋಮಾರಿಗಳ ಸ್ವತ್ತಲ್ಲ. ಹಾಗಾಗಿ ಈ ಸಾಧನೆ ಇವತ್ತು ನೀವೇನು ಮಾಡಿದಿರಿ, ಅದಕ್ಕೆ ನೀವು ಬಾಲ್ಯದಲ್ಲಿಯೇ ಒಂದು ಆಧಾರ ಸ್ತಂಭವಾಗಿ ನಿಮಗೆ ಈ ಬಾಲ್ಯ ಶಿಕ್ಷಣ ಸಹಕಾರಿಯಾಗಿದೆ. ಆ ಹಿನ್ನೆಲೆಯಲ್ಲಿ ತಾವು ಆ ಬಾಲ್ಯ ಶಿಕ್ಷಣವನ್ನು ಮತ್ತು ಈ ಕಾಲೇಜು ಶಿಕ್ಷಣವನ್ನು ಯಾವ ರೀತಿ ಪೂರೈಸಿದ್ರಿ, ಅಲ್ಲಿ ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು, ಹಾಗೆಯೇ ನಿಮ್ಮ ಹವ್ಯಾಸಗಳು ಏನಾಗಿದ್ವು, ಅಲ್ಲಿ ನೀವು ಯಾವ ರೀತಿ ನಿಮ್ಮ ಕಾಲೇಜ್ ದಿನಗಳನ್ನು ಕಳೆದಿದ್ದೀರಿ, ಆ ಕುರಿತು ಒಂದಷ್ಟು ಮೆಲ್ಕಾಕಿ.
ನಾನು ಎಜುಏಷಿಯಾ M N S Continental School ಅಂತ ಆ ಶಾಲೆಯಲ್ಲೇ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತರ ತನಕ ಓದಿದ್ದೀನಿ. ಬಾಲ್ಯದಲ್ಲಿ ಸುಮಾರು ಐದನೇ ಕ್ಲಾಸ್ ತನಕ ನನಗೆ ಓದಿನಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದಿಲ್ಲ. ನಾನು ಯಾವಾಗಲೂ ಮನೆಗೆ ಬಂದು ಅಥವಾ ಅಜ್ಜಿ ಮನೆಗೆ ಹೋಗಿ ಆಟ ಆಡೋದ್ರಲ್ಲೇ ನನ್ನ ಗಮನ ಇತ್ತು. ಸೊ ನಾನು ನಿಜವಾಗ್ಲೂ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅಥವಾ ಇಷ್ಟಪಟ್ಟು ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಆರು ಅಥವಾ ಏಳನೇ ತರಗತಿಯಿಂದ. ಸೊ ಅಪ್ ಟು ನನ್ನ ಪ್ರೈಮರಿ ಮತ್ತು ಹೈಯರ್ ಪ್ರೈಮರಿ ನನಗೆ ಆಟದಲ್ಲಿಯೇ ಭಾಳ ಹೆಚ್ಚು ಆಸಕ್ತಿ ಇತ್ತು. ಅದಾದ ನಂತರ ಫಿಫ್ತ್ ಸ್ಟ್ಯಾಂಡರ್ಡಿಂದಲೇ ನಾನು ಎಲ್ಲಿಯಾದರೂ ನನಗೆ ಚರ್ಚಾ ಸ್ಪರ್ಧೆ ಅಥವಾ ಯಾವುದೇ ಒಂದು ಭಾಷಣ ಕಾರ್ಯಕ್ರಮಕ್ಕೆ ಅವಕಾಶ ಸಿಕ್ಕಿದರೆ ನಾನು ಅದರಲ್ಲಿ ಹೆಚ್ಚು ಆಸಕ್ತಿ ಕೊಟ್ಟು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಹಾಗೆ ಸಣ್ಣ ವಯಸ್ಸಿನಿಂದಲೇ ಕವನ ಬರೆಯೋದು, ಕತೆ ಬರೆಯೋದು ಅಥವಾ ಹಲವು ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಮಾಡಿಕೊಂಡಿದ್ದೆ. ಸೊ ಸ್ಕೂಲ್ ಡೇಸಲ್ಲಿ ನಂದು ಮೇಜರ್ ಏನಪ್ಪ ಇತ್ತು ಅಂದರೆ ಅದೇ literary events, debate, speech, extempore, quiz ಇದರಲ್ಲೇ ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಇದನ್ನೇ ನಾನು ನನ್ನ ಪಿ ಯು ಸಿಯಲ್ಲೂ ಸಹ ಕಂಟಿನ್ಯೂ ಮಾಡಿದ್ದೆ. ಪಿ ಯು ಸಿ ನಾನು Shri Siddaganga P U science college ದಾವಣಗೆರೆಯಲ್ಲೇ ಮಾಡಿದ್ದು. ಅವಾಗೂ ಸಹ ನಾನು ಎರಡು ಬಾರಿ ರಾಜ್ಯ ಮಟ್ಟದಲ್ಲಿ ಚರ್ಚಾ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಬಹುಮಾನಗಳನ್ನ ಗಳಿಸಿದ್ದೇನೆ. ಸೊ ನನ್ನ ಮೇಜರ್ ಇಂಟ್ರೆಸ್ಟ್ ನನ್ನ ಪಿ ಯು ಸಿ ಅಥವಾ ಶಾಲಾ ದಿನಗಳಲ್ಲಿ ನಂದು ಡಿಬೇಟ್ ಮತ್ತು ಎಕ್ಸ್ಟೆಂಪೋರಲ್ಲೇ ಇತ್ತು. ಇದನ್ನು ನಾನು ನನ್ನ ಗ್ರ್ಯಾಜುಯೇಷನ್ ಟೈಮಲ್ಲೂ ಸಹ ಕಂಟಿನ್ಯೂ ಮಾಡಿದೆ. ಅಲ್ಲೂ ಸಹ ಹಲವು ಬಾರಿ ರಾಶ್ ರಾಷ್ಟ್ರ ಮಟ್ಟದಲ್ಲಿ ನನಗೆ ಚರ್ಚಾ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಸಿಕ್ತು. ಮತ್ತು ನಾನು ಯೂನಿವರ್ಸಿಟಿಯಲ್ಲಿ ಡಿಬೇಟ್ ಮತ್ತು ಎಕ್ಸ್ಟೆಂಪರಲ್ಲಿ ಯೂನಿವರ್ಸಿಟಿ ಬ್ಲೂ ಆಗಿದ್ದೆ. ಸೊ ನಂದು ಮೇಜರ್ ಇಂಟ್ರೆಸ್ಟ್ ಇಲ್ಲಿಯವರೆಗೂ ನಂದು ಜಾಸ್ತಿ ಡಿಬೇಟ್ ಮಾಡೋದ್ರಲ್ಲೇ ಬಹಳ ಇತ್ತು. ಅದಾದ ನಂತರ ನಾನ್ ಫಿಕ್ಷನ್ ಬುಕ್ಸ್ ಓದೋದು, ಇದರಲ್ಲಿ ನಾನು ನಾನ್ ಫಿಕ್ಷನ್ ಬುಕ್ಸಲ್ಲಿ ಎಸ್ಪೆಷಲಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬುಕ್ಸ್ ಆಗಿರ್ಬೋದು ಅಥವಾ ಆಧ್ಯಾತ್ಮಿಕ ರಿಲೇಟೆಡ್ ಬುಕ್ಸ್ ಆಗಿದ್ದರು ಅದ್ರ ಬಗ್ಗೆ ಜಾಸ್ತಿ ಒಲವನ್ನು ತೋರಿಸ್ತಾ ಇದ್ದೆ. ಅದ್ರ ಜೊತೆಗೆ ನಾನು ಜಾಸ್ತಿ ಯೋಗ, ಪ್ರಾಣಾಯಾಮ, ಧ್ಯಾನ ಈ ಥರ ಇದರಲ್ಲಿಯೂ ಸಹ ನನ್ನ ಆಸಕ್ತಿ ಬಹಳ ಹೆಚ್ಚಾಗಿ ನಾನು ಫಸ್ಟ್ ಇಯರ್ ಸೆಕೆಂಡ್ ಇಯರಲ್ಲಿದ್ದಾಗ ಅದ್ರ ಮೇಲೆ ಹೆಚ್ಚು ಆಸಕ್ತಿ ಪ್ರಾರಂಭವಾಯಿತು.
ನಿಜವಾಗಿ ಕೂಡ ಈ I A S field ಅಂತ ಹೇಳಿದ್ರೇ ಅದು ತುಂಬ ಒತ್ತಡದ ಮತ್ತು ಏನು ಪರೀಕ್ಷೆಯನ್ನು ನಾವು ತಗೊಳ್ಳೋಕ್ಕಿಂತ ಮುಂಚೆನೇ ಒತ್ತಡ ಇರುತ್ತೆ, ಅದರ ನೂರು ಪಟ್ಟು ಒತ್ತಡವನ್ನು ನಾವು ಅದರಲ್ಲಿ ಆಯ್ಕೆ ಆದ ನಂತರದಲ್ಲಿ ಅನುಭವಿಸಬೇಕಾದಂತಹ ಒಂದು ಕ್ಷೇತ್ರ ಇದು. ಅದಕ್ಕೆ ನಾವು ಒಂದು ಕಡೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪೂರ್ವ ತಯಾರಿಯನ್ನು ನಡೆಸ್ಕೊಳ್ಳೋದ್ರ ಜೊತೆಯಲ್ಲಿ ಮುಂದೆ ಆ ಹುದ್ದೆಯನ್ನು ನಿಭಾಯಿಸುವಂಥ ಸಾಮರ್ಥ್ಯವನ್ನು ಕೂಡ ಗಳಿಸಿ ಹೋದರೆ ಮಾತ್ರ ಅದರಲ್ಲಿ ನಾವು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಆಗತ್ತೆ. ಇಂತಹ ಒಂದು ಈ ಆ, ಒತ್ತಡದ ಕ್ಷೇತ್ರವನ್ನು ತಾವು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಯೋಗ, ಧ್ಯಾನ ಮತ್ತಿತರೆ ಒಂದು ಮ, ಶಿಕ್ಷಣದ ಮೂಲಕ, ಅದು ಕೂಡ ಒಂದು ರೀತಿಯ ಪೂರ್ವ ತಯಾರಿ, ಅದರ ಮೂಲಕ ನೀವು ಮನಸ್ಸನ್ನು ಸಿದ್ಧಗೊಳಿಸ್ಕೊಂಡಿದ್ದೀರಿ. ಈ ಎಲ್ಲ ಮಾಹಿತಿ ಮತ್ತು ಈ ಒಂದು ಕ್ಷೇತ್ರವನ್ನೇ ಆಯ್ಕೆ ಮಾಡಿಕೊಳ್ಬೇಕು ಅನ್ನುವಂಥ ಪ್ರೇರಣೆ ಆ, ಯಾವ ರೀತಿ ಮೂಡ್ತು ನಿಮಗೆ?
I A S ಆಗಬೇಕು ಅನ್ನೋದು ನನ್ನ ಬಾಲ್ಯದ ಕನಸೇ ಇತ್ತು. ಆ ಸಣ್ಣವಳಿದ್ದಾಗಿಂದಲೇ ಏನಾದರೂ ದೊಡ್ಡದಾಗಿ ಸಾಧನೆ ಮಾಡಬೇಕು, ಮಾಡೋ ಏನಾದರೂ ದೊಡ್ಡದಾಗಿ ಕನಸನ್ನು ಕಾಣಬೇಕು ಅನ್ನೋದೇ ಬಹಳ ಇತ್ತು. ಸೊ ಒಂದು ಬಾರಿ ನಾನು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ನಾವು ನಮ್ಮ ಶಾಲೆಯಿಂದ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಮ್ಮಪ್ಪ ಡಿ ಸಿ ಮನೆನ ತೋರಿಸಿ, ಇದೇ ಡಿಸ್ಟಿಕ್ ಕಲೆಕ್ಟರ್ನ ಮನೆ, ಏನಾದರೂ ಸಾಧನೆ ಮಾಡಬೇಕಂದ್ರೆ ಅತ್ಯಂತ ಸಣ್ಣ ಸಾಧನೆ ಅಟ್ಲೀಸ್ಟ್ ಡಿ ಸಿ ಆಗು ಅಂತ ಹೇಳಿದರು. ಸೊ ನನ್ನ ಮಟ್ಟಿಗೆ ಇದು ನಾನು ಮಾಡಿರುವಂತಹ ಮೊದಲನೇ ಸಾಧನೆ ಅಂತ ನನಗನ್ಸುತ್ತೆ. ಸೊ ಯಾವಾಗಲೂ ನಾನು ನನಗೆ ಅನಿಸಿದ್ದು ಮಾಡೋ ಇರೋದೇ ಒಂದು ಜೀವನ, ಸೊ ಯಾಕೆ ಇದರಲ್ಲಿ ಅತ್ಯಂತ ಸಣ್ಣದಾಗಿ ಅಂದರೆ ಸಣ್ಣ ಸಣ್ಣ ಆಸೆಗಳನ್ನ ಇಟ್ಕೊಂಡು ಬದುಕಬೇಕು ಅಂತ. ಸೊ ಯಾವಾಗಲೂ ದೊಡ್ಡದಾಗಿ ಸಾಧನೆ ಮಾಡಬೇಕು, ದೊಡ್ಡ ಆಲೋಚನೆಗಳನ್ನ ಮಾಡಬೇಕು ಅನ್ನೋದೇ ಬಹಳ ಇತ್ತು. ಒತ್ತಡ ಅಂದರೆ ಇಂಗ್ಲೀಷಲ್ಲಿ ಪ್ರೆಷರ್ ಅಂತ ಹೇಳ್ತೀವಿ. ಸೊ ಪ್ರೆಷರ್ ಯಾವಾಗ ಬಿಲ್ಡಪ್ ಆಗುತ್ತೋ ಅವಾಗೇ ವಜ್ರ ತಯಾರಿ ಆಗೋದು. ಒಂದು ನಾರ್ಮಲ್ ಕಾರ್ಬನ್ಗೂ ಒಂದು ವಜ್ರಕ್ಕೂ ಡಿಫ್ರೆನ್ಸಸ್ ಏನು ಅಂದರೆ ಎರಡರದ್ದು ಕಂಟೆಂಟ್ ಸೇಮು, ಎರಡರಲ್ಲೂ ಇರೋದು ಕಾರ್ಬನ್ ಅಂಶನೇ. ಆದರೆ ಒಂದು ನಾರ್ಮಲ್ ಕಾರ್ಬನ್ ವಜ್ರ ಆಗೋದಕ್ಕೆ ಸಾಧ್ಯ ಅಂದರೆ ಆ ಒತ್ತಡ, ಆ ಪ್ರೆಷರ್. ಸೊ ಪ್ರತಿಯೊಬ್ಬ ಮನುಷ್ಯನು ಒಂದು ಅತ್ಯಂತ ಉನ್ನತ ಮಟ್ಟದ ಮಟ್ಟಕ್ಕೆ ಏರೋದಕ್ಕೆ ಅಥವಾ ಅಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಅಂದರೆ ಆ ಒತ್ತಡ. ಬಟ್ ಆ ಒತ್ತಡವನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಯಾವುದೇ ಒಂದು ದೊಡ್ಡ ಸಾಧನೆ ಮಾಡಿರ್ಬೋದು, ಒಂದು ಸ್ಪೋರ್ಟ್ಸ್ ಆಗಿರ್ಬೋದು, ಒಂದು ಫಿಲ್ಮ್ ಮೀಡಿಯಾ ಆಗಿರ್ಬೋದು, ಒಂದು ಆರ್ಟ್ ರಿಲೇಟೆಡ್ ಎಲ್ಲೇ ಯಾವುದೇ ಕ್ಷೇತ್ರದಲ್ಲಿ ಇದ್ದರೂ ಸಹ ಒತ್ತಡ ಇರುತ್ತೆ. ಸೊ ಆ ಒತ್ತಡವನ್ನು ನಿಭಾಯಿಸೋದಕ್ಕಾಗಿಯೇ ಮೊದಲಿಗೆ ಪ್ರಿಪ್ರೇಷನ್ ಟೈಮಲ್ಲಿ ನಾನು ಜಾಸ್ತಿ ಟೆನ್ಷನ್ ಅಥವಾ ಪ್ರೆಷರ್ ಮಾಡಿಕೊಂಡು ಓದಿಲ್ಲ. ಏಕೆಂದರೆ ನಾನು ಪಿ ಯು ಸಿ ಟೈಮಲ್ಲಿ ಅಥವಾ ನನ್ನ S S L C ninth ಸ್ಟ್ಯಾಂಡರ್ಡಲ್ಲೇ ನಾನು ಅದನ್ನೆಲ್ಲ ಮಾಡಿ ಮುಗಿಸಿದ್ದೆ. ಆವಾಗ ನನಗೆ ಭಾಳ ಪ್ರೆಷರ್ ಹಾಕ್ಕೊಂಡು ಪ್ಯಾನಿಕ್ ಮಾಡಿಕೊಂಡು ಎಕ್ಸಾಮ್ ಟೆನ್ಷನಲ್ಲಿ ಹಿಂದೆ ರಾತ್ರಿ ದಿನ ಎಲ್ಲ ನಿದ್ದೆ ಬಿಟ್ಟು ಓದ್ತಾ ಇದ್ದೆ. ಬಟ್ ಡಿಗ್ರಿಗೆ ಬಂದಾಗ ನನ್ಗೆ ಆಲ್ರೆಡಿ ಒಂದು ಪ್ರಬುದ್ಧತೆ ಬಂದಿತ್ತು. ಏನೂ ಪ್ರೆಷರ್ ಹಾಕ್ಕೊಂಡು ಅಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಓದಿ ಹೈ ಮಾರ್ಕ್ಸ್ ತೆಗಿಯೋದ್ರಲ್ಲಿ ಏನೂ ಯೂಸ್ ಇಲ್ಲ ಅನ್ನೋದೊಂದು ಆಲ್ರೆಡಿ ನನ್ನ ಮೈಂಡಲ್ಲಿ ಸೆಟ್ ಆಗಿತ್ತು. ಸೊ ಆ ಅದೇ ಪ್ರಬುದ್ಧತೆಯನ್ನು ನನ್ನ ಯು ಪಿ ಎಸ್ ಸಿ ಪ್ರಿಪ್ರೇಷನಲ್ಲೂ ಸಹ ನಾನು ತೋರಿಸಿದ್ದೇನೆ. ನಾನು ಯಾವತ್ತೂ ನಂಗೆ ಹಂಗಾಯ್ತು, ನಂಗೆ ಟೆನ್ಷನ್ ಆಗ್ತಿದೆ, ನನ್ನ ಕೈಯಲ್ಲಿ ಆಗಲ್ಲ, ನಾನು ಮಾ ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಯಾವತ್ತೂ ಕಣ್ಣೀರು ಸುರಿಸಿಲ್ಲ. ನಾನು ಇಷ್ಟೇ ನನ್ನ ಮನಸ್ಸಲ್ಲಿತ್ತು, ನಾನು ಮಾಡಬಲ್ಲೆ ಅಂತಲೇ ಇದನ್ನು ಆಯ್ಕೆ ಮಾಡಿದ್ದೀನಿ. ಸೊ ನಾನಾಗಿ ಡಿಸೈಡ್ ಮಾಡಿರೋದ್ರಿಂದ ನನ್ಗೆ ಯಾರು ಯಾರ್ದೋ ಇನ್ನೊಬ್ಬರು ಒತ್ತಡಕ್ಕೋಸ್ಕರ ಅಥವಾ ನಮ್ಮ ಪೇರೆಂಟ್ಸ್ ಒತ್ತಡ, ಇನ್ನೊಬ್ಬರ ಒತ್ತಡಕ್ಕೋಸ್ಕರ ನಾನು ಈ ಕೆಲಸ ಮಾಡಿಲ್ಲ. ನಾ ಇಷ್ಟ ಯಾವುದೇ ಒಂದು ಕೆಲಸವನ್ನು ಇಷ್ಟಪಟ್ಟು ಮಾಡಿದಾಗ ಪ್ರೆಷರ್ ಇರಲ್ಲ ಅನ್ನೋದು ನನ್ನ ಭಾವನೆ.
ಸೊ ಇದಾದ ನಂತರ ಮೇ ಬಿ ಸರ್ವಿಸ್ಗೆ ಜಾಯ್ನ್ ಆದಾಗ ಬೇರೆ ಬೇರೆ ಥರದ ಪ್ರೆಷರ್ ಇರ್ಬೋದು. ಬಟ್ ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, pressure is the only thing which makes difference between carbon and diamond ಅಂತ. ಸೊ ನಾವು ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಅಂದರೆ ಪ್ರೆಷರ್ ಇರುತ್ತೆ, ಅದನ್ನು ಮೀರಿ ಬೆಳಿಬೇಕು. ಸೊ ಆದ್ದರಿಂದ ಪರ್ಸ್ನಾಲಿಟಿ ಒಂದು ಅದು ಒಂದರಲ್ಲಿ ಅದರಲ್ಲಿ ಒಂದು ಮೆಚುರಿಟಿನ ತೋರಿಸ್ಬೇಕು ಅಂದರೆ ನನಗೆ ಪರ್ಸ್ನಲಿ ಫೀಲ್ ಆಗೋದು ಅಂದರೆ ಮೆಡಿಟೇಷನ್, ಪ್ರಾಣಾಯಾಮ, ಮೈಂಡ್ಫುಲ್ನೆಸ್ ಇದನ್ನೆಲ್ಲ ಬರೀ ಕೇಳೋದು ಅಲ್ಲ, ಅದನ್ನು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೋಬೇಕು. ಇದು ಕೇವಲ ಡೈಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ತೆಗೆ ತೆಗೆದುಕೊಳ್ಳುತ್ತೆ ಮೆಡಿಟೇಷನ್ ಮಾಡೋದು, but it makes a big difference. So ಪ್ರತಿನಿತ್ಯ ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಮಲಗೋದ್ಕಿಂತ ಮುಂಚೆ ನಾವು ಏನು ಮಾಡ್ತಿದ್ದೀವಿ, ನಮ್ಮ ಆಲೋಚನೆಗಳೇನು, ನಾವು ಇವತ್ತು ಎಷ್ಟು ಸಾಧನೆ ಮಾಡಿದ್ದೀವಿ, ನಾವು ಎಲ್ಲಿ ತಪ್ಪು ಮಾಡಿದ್ದೀವಿ, ಇದನ್ನು ನಮಗೆ ನಾವೇ ಒಂದು ಇಂಟ್ರೋಸ್ಪೆಕ್ಷನ್ನ ಮಾಡಿಕೊಂಡ್ರೆ, ಹಾಗೂ ಬೆಳಗ್ಗೆ ಎದ್ದ ತಕ್ಷಣ ಒಂದು ಅರ್ಧ ಗಂಟೆ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಒಂದು ಸ್ವಲ್ಪ ಧ್ಯಾನ, ಈ ಥರ ಎಲ್ಲ ಮಾಡಿದರೆ ಆ ಪ್ರೆಷರ್ನ ನಾವು ಇನ್ನೂ ಹೆಚ್ಚು ಚೆನ್ನಾಗಿ ನಿಭಾಯಿಸಬಹುದು.
ನೀವು ನಿಮ್ಮ ಶಿಕ್ಷಣದ ಕುರಿತು ಒಂದಷ್ಟು ಮಾಹಿತಿಯನ್ನು ಹೇಳುವಾಗ ಕಾಲೇಜು ದಿನಗಳಲ್ಲಿ ಮತ್ತು ನಿಮ್ಮ ಆ ಪೂರ್ತಿ ಒಂದು ಶಿಕ್ಷಣದ ಉದ್ದಕ್ಕೂ ಕೂಡ ಹವ್ಯಾಸಗಳ ಜೊತೆ ಜೊತೆಯಲ್ಲಿಯೇ ಬೆಳೆದೆ ಅಂತ ಹೇಳಿದ್ರಿ. ಆ ಕತೆ ಕವನಗಳನ್ನು ಕೂಡ ಬರೆಯುವಂಥ ಒಂದು ಹವ್ಯಾಸವನ್ನು ರೂಢಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರಿ. ಈ ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಕವಿತೆಯನ್ನು ಕೇಳಿಸ್ರಿ ಅನ್ನುವಂಥದ್ದು ನಮ್ಮ ವಿನಂತಿ.
ನಾನು ಒಂದೆರಡು ಪೋಯಮ್ಸ್ ಬರೆದಿದ್ದೇನೆ, ಅದನ್ನು ಇಲ್ಲಿ ಹಂಚ್ಕೊಳ್ತೇನೆ. ಮೊದಲನೇದು, you snatched my freedom, you fettered me in the prison, you enslaved me with all your hue and cry, you smothered me with your unbeatable dramas, you ripped apart my wings to soar high, you silently poisoned me with your deadly venom, you fooled me with all your deceiving hacks. But oh my mind, I'm no more the same to get incarcerated in your cobwebs of thoughts. ನನ್ನ ಎರಡನೇ poem, to strive, I cannot see the roads. To cry, I cannot find the shadow of sorrow. To rise, I cannot see the illuminating light. To drive, I cannot see the happiness of respite. Yet, deep inside me, there's an undying longing to realize you and meet you. Bless me with all the divinity to manifest your presence in my life. Thank you.
ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಕನಸು ಇದ್ದೇ ಇರುತ್ತೆ. ಆದರೆ ಎಷ್ಟೋ ಜನರ ಕನಸು ಕನಸಾಗಿಯೇ ಉಳಿಯತ್ತೆ. ಆದರೆ ಆ ಕನಸನ್ನು ನನಸು ಮಾಡಿಕೊಳ್ಬೇಕಾದ್ರೆ ನಿರಂತರ ಶ್ರಮ ಮತ್ತು ಪ್ರಯತ್ನ, ಅವಿರತ ಆ ಒಂದು ಗುರಿಯ ಕಡೆಗೆ ತುಡಿಯುವಂಥ ಮನಸ್ಸು ಇದ್ದರೆ ಮಾತ್ರ ಅದರಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ತಾವು ಕಂಡ ಕನಸನ್ನು ಇವತ್ತು ನನಸು ಮಾಡಿಕೊಂಡಿದ್ದೀರಿ. ಇವತ್ತು ಯು ಈ ಒಂದು U P S C ಎಕ್ಸಾಮ್ನ ನಂತರದಲ್ಲಿ I A S ಅಥವಾ I P S ಫೀಲ್ಡನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮುಂದೆ ಒಂದು ಸುಲಭವಾದ ಹಾದಿ ಈಗ ತೆರೆದಾಗಿದೆ. ಈ ಸಂದರ್ಭದಲ್ಲಿ ತಾವು ಈ ಒಂದು ತಮಗೆ ಸಿಗುವಂಥ ಹುದ್ದೆಯನ್ನು ಈ ಸಮಾಜಕ್ಕೆ ಸೇವೆಗಾಗಿ ಬಳಸ್ಕೊಳ್ಬೇಕು ಅನ್ನುವಂಥ ಕನಸನ್ನು ಕೂಡ ಕಟ್ಕೊಂಡಿದ್ದೀರಿ. ಈ I A S field ಅಂತ ಹೇಳಿದ್ರೇ ಅದು ಸಾರ್ವಜನಿಕರಿಗಾಗಿ ಸಲ್ಲಿಸುವಂಥ ಒಂದು ಸೇವಾ ಕ್ಷೇತ್ರ. ಈ ಒಂದು ಸೇವಾ ಕ್ಷೇತ್ರದಲ್ಲಿ ತಾವು ಆ ಜನತೆಗೆ ಒಂದು ಉತ್ತಮವಾದ ಸೇವೆಯನ್ನು, ಆಡಳಿತವನ್ನು ಒದಗಿಸಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿದ್ದೀರಿ. ಆ ಒಂದು ಮುಂದಿನ ಕನಸು, ಗುರಿ, ಯೋಜನೆಗಳ ಕುರಿತು ಕೂಡ ಒಂದಷ್ಟು ನಮ್ಮ ಜೊತೆ ಹಂಚ್ಕೊಡ್ರಿ.
ಈಗಿನ ನನ್ನ ರ್ಯಾಂಕ್ಗೆ may be I A S ಅಥವಾ I P S ಸಿಗಬಹುದು. ನನಗೆ ಮೊದಲಿನಿಂದಲೂ ಶಿಕ್ಷಣ ಕ್ಷೇತ್ರದಲ್ಲಿ, ಅದು ಗರ್ಲ್ಸ್ ಎಜುಕೇಷನ್ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಂತ ಬಹಳ ಹಂಬಲ ಇದೆ. ಮತ್ತು ನಾನು ಕೃಷಿ ಪದವೀಧರಳಾಗಿರೋದ್ರಿಂದ ನನಗೆ ಅಗ್ರಿಕಲ್ಚರ್ ಮತ್ತು ರೂರಲ್ ಡೆವಲಪ್ಮೆಂಟ್, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹ ಹಂಬಲ ಇದೆ. ಸೊ ನನಗೆ ಸಿಗುವ ಆ ಒಂದು ಪವರ್ ಮತ್ತು ನನಗೆ ಸಿಗುವಂಥ ನನ್ನ ಕೆಲಸದಲ್ಲಿ ಕೊಡುವಂಥ ಎಲ್ಲ ಒಂದು ಅವಕಾಶವನ್ನು ಸದುಪಯೋಗ ಮಾಡಿಕೊಂಡ್ಬಿಟ್ಟು ನನ್ನ ಕೈಲಿ ಎಷ್ಟು ಜನರಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೋ ಅದನ್ನು ನಾನು ಅತ್ಯಂತ ನಿಷ್ಠೆಯಿಂದ, ಶ್ರದ್ಧೆಯಿಂದ ಮಾಡಬೇಕು ಅನ್ನೋದೇ ನನ್ನ ಕನಸು.
ಎಷ್ಟೋ ನಾವು ಈ ಒಂದು ಸಮಾಜದಲ್ಲಿ ಕನಸುಗಳನ್ನು ಕಟ್ಕೊಂಡು ಗುರಿಯನ್ನು ಕೂಡ ಸಾಧಿಸಿ ಅವರು ಈ ಒಂದು ಸ್ಥಾನಮಾನ ಹುದ್ದೆಗೆ ತಮ್ಮನ್ನು ತೊಡಗಿಸ್ಕೊಳ್ಳೋದಕ್ಕಾಗಿ ಹಂಬಲ ಇಟ್ಕೊಂಡು ಪ್ರಯತ್ನವನ್ನು ಪಟ್ಟು ಸಾಧಿಸಿಯೂ ಕೂಡ ಬಂದು ಇನ್ನೇನು ಹುದ್ದೆಯಲ್ಲಿ ಆ ಒಂದು ಕೆಲಸ ಅಥವಾ ಜವಾಬ್ದಾರಿಯನ್ನು ನಿರ್ವಹಿಸುವಂಥ ಹಂತದಲ್ಲಿ ಸೋತೋಗುವಂಥದ್ದನ್ನು ನಾವು ನೋಡ್ತೇವೆ. ಆದಾಗ್ಯೂ ಕೂಡ ಆ ಎಲ್ಲ ಒಂದು ಜವಾಬ್ದಾರಿಯನ್ನು ನಿರ್ವಹಿಸುವ ಒಂದು ಸಾಮರ್ಥ್ಯವನ್ನು ತಾವು ಗಳಿಸ್ಕೊಂಡು ಜೊತೆಯಲ್ಲಿ ಆ ಒಂದು ಈ ಸಾರ್ವಜನಿಕ ಸೇವಾ ಕ್ಷೇತ್ರಕ್ಕೆ ಬಂದು ಸಾರ್ವಜನಿಕರಿಗೆ ಉಪಯೋಗವಾಗುವಂಥ ಆ ಒಂದು ಸೇವೆಯನ್ನು, ಕೆಲಸವನ್ನು ಮಾಡ್ತೀನಿ ನಾನು ಅನ್ನುವಂಥ ಆ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸಿದಿರಿ. ಆ ನಿಮ್ಮ ಅಭಿಲಾಷೆ ಮತ್ತು ಹಂಬಲ ಅದು ನೆರವೇರಲಿ, ಈಡೇರಲಿ. ಹಾಗೆಯೇ ಈ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ತಾವು ಒಬ್ಬ ಉತ್ತಮ ಅಧಿಕಾರಿಯಾಗಿ ಸಾರ್ವಜನಿಕರಿಗೆ ಸ್ಪಂದಿಸುವಂಥ ಆಡಳಿತವನ್ನು ನೀಡಲಿ. ಹಾಗೆಯೇ ನಿಮ್ಮ ಒಂದು ಈ ಹೆಸರು ಅದು ಕೂಡ ಆಡಳಿತ ಕ್ಷೇತ್ರದಲ್ಲಿ ಅಚ್ಚಳಿಯದೆ ಉಳಿಯುವಂಥ ಒಂದು ವ್ಯಕ್ತಿತ್ವದಿಂದ ತಾವು ಉತ್ತಮವಾದ ಸೇವೆಯನ್ನು ನಮ್ಮ ಜನತೆಗೆ ನೀಡುವಂತಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ನಮ್ಮ ಕಾವ್ಯಧಾರೆ ತಂಡ ನೀಡ್ತಾ ನಿಮ್ಮೆಲ್ಲ ಈ ಒಂದು ವಿಷಯಗಳ ಹಂಚಿಕೆಗಾಗಿ ಮತ್ತು ಈ ಒಂದು U P S C ಕ್ಷೇತ್ರದ ಕುರಿತು ಕೂಡ ನಮ್ಮ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿದಿರಿ. ಅದಕ್ಕಾಗಿ ತುಂಬು ಹೃದಯದ ವಂದನೆಗಳು.
ನನ್ನನ್ನು ಬಂದು ಸಂದರ್ಶನ ಮಾಡಿದಂತಹ ಕಾವ್ಯಧಾರೆಯ ನಿರ್ದೇಶಕರಾದ ಚಿದಾನಂದ್ ಸರ್ ಹಾಗೂ ಮತ್ತು ಈ ಕಾವ್ಯಧಾರೆಯ ಎಂಟೈರ್ ಟೀಮ್ಗೆ ನನ್ನ ಹೃತ್ಪೂರ್ವಕ ವಂದನೆಗಳು. Thank you.
ಈ ಸಂದರ್ಭದಲ್ಲಿ ಕುಮಾರಿ ಸೌಭಾಗ್ಯ ಅವರ ತಂದೆ ತಾಯಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಅವರ ಅನಿಸಿಕೆಯನ್ನು ಕೂಡ ನಾವು ಹಂಚ್ಕೊಳ್ಳೋಣ. ಸರ್, ಈಗ ನಿಮ್ಮ ಮಗಳು U P S C ಪರೀಕ್ಷೆಯಲ್ಲಿ ಉನ್ನತವಾದ ರ್ಯಾಂಕನ್ನು ಗಳಿಸೋದ್ರ ಮೂಲಕ ನಮ್ಮ ದಾವಣಗೆರೆ ಜಿಲ್ಲೆಗೆ, ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅಂತೆಯೇ ತಂದೆ ತಾಯಿಗಳ ಕೀರ್ತಿಯನ್ನು ಕೂಡ ಅವರು ಮುಗಿಲೆತ್ತರಕ್ಕೆ ಮುಟ್ಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಹಜವಾಗಿ ನಿಮಗೆ ಸಂತೋಷ ಮತ್ತು ಹೆಮ್ಮೆಯ ಭಾವ ಖಂಡಿತ ಮೂಡಿರುತ್ತೆ. ಅದರೊಟ್ಟಿಗೆ ಒಂದು ಜವಾಬ್ದಾರಿಯೂ ಕೂಡ ಹೆಚ್ಚಿರುತ್ತೆ. ಈ ಸಂದರ್ಭದಲ್ಲಿ ನಮ್ಮ ವೀಕ್ಷಕರ ಜೊತೆ ತಾವು ತಮ್ಮ ಹರ್ಷವನ್ನು ಮತ್ತು ಆ ಜವಾಬ್ದಾರಿಯ ನುಡಿಗಳನ್ನು ಹಂಚ್ಕೊಳ್ಳಿ ಸರ್.
ತುಂಬ ಸಂತೋಷ. ಪ್ರತಿ ತಂದೆ ತಾಯಿಗೂ ತಮ್ಮ ಮಕ್ಕಳ ಅಭಿವೃದ್ಧಿ ಎಲ್ಲರಿಗೂ ಸಂತೋಷ ಕೊಡುತ್ತೆ. ಅದರಲ್ಲೂ ಕೂಡ ನಮ್ಮ ಮುದ್ದಿನ ಮಗಳು, ಆಕೆನ ಹೆಸರೇ ನಾವು ಸೌಭಾಗ್ಯ ಅಂತ ಇಟ್ಟಿದ್ದೀವಿ. ಸೌಭಾಗ್ಯ ಅದು ಗುಡ್ ಲಕ್. ಹುಟ್ಟಿದ ತಕ್ಷಣ, ಹೆಣ್ಣು ಹುಟ್ಟಿದ ತಕ್ಷಣ ಏನು ಹೇಳ್ತಾರೆ, ಇದೊಂದು ಬ್ಯಾಡ್ ಲಕ್ ಅಂತಾರೆ. ಈ ರೀತಿ ಹೆಣ್ಣನ್ನು ಒಂದು ಹೀನಾಯ ದೃಷ್ಟಿಯಿಂದ ನೋಡ್ತಾರೆ. ಬಟ್ ನನ್ನ ಭಾವನೆ, ಯಾವುದೇ ಜ್ಯೋತಿಷ್ಯ ಆಗಲಿ ಇದನ್ನಾಗಲಿ ಮತ್ತೊಂದು ಮಗದೊಂದು ಕೇಳಿಲ್ಲ. ಹೆಣ್ಮಗು ಹುಟ್ಟಿದ್ದೆ ಗುಡ್ ಲಕ್ ಅಂತ ಹೆಸರಿಟ್ಟಿದ್ದೀನಿ, ಸೌಭಾಗ್ಯ. ಇವತ್ತು ಸೌಭಾಗ್ಯ ನಮಗೆ ಎಷ್ಟೊಂದು ಸಂತೋಷ ತಂದಿದ್ದಾಳೆ, ಮನೆತನಕ್ಕೆ ಸಂತೋಷ ತಂದಿದ್ದಾಳೆ. ನಮ್ಮದು ಕೊಪ್ಪಳ ಜಿಲ್ಲೆ ಯಲಗೂರು ತಾಲೂಕು ಊರು, ಆ ಊರಿಗೆ ಒಂದು ಕೀರ್ತಿ ತಂದಿದ್ದಾಳೆ, ಕರ್ನಾಟಕ ಕೀರ್ತಿ ತಂದಿದ್ದಾಳೆ. ಬರೇ ಸೌಭಾಗ್ಯ ನಮಗಷ್ಟೇ ಕೀರ್ತಿ ತಂದರೆ ಸಾಲದು. ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾಳೆ ಆ ಇಲಾಖೆಗೆಲ್ಲ ಸೌಭಾಗ್ಯ ಆಗಬೇಕು. ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾಳೆ ಆ ಜಿಲ್ಲೆಯೆಲ್ಲ ಸೌಭಾಗ್ಯ ಆಗಬೇಕು. ನಾವು ಈಗ ಆಕೆ ಆಕೆ ಈಗಾಗಲೇ ಕೃಷಿ ಪದವೀಧರೆ, ಕೃಷಿ ರೈತರ ಕಷ್ಟ ಕಾರ್ಪಣ್ಯಗಳನ್ನು ಅರ್ಥ ಮಾಡ್ಕೋಬೇಕು. ತನ್ನ ಇತಿಮಿತಿ ಒಳಗೆ ಎಷ್ಟು ಸಾಧ್ಯವೋ ಅಷ್ಟು ದುಃಖ ದುಮ್ಮಾನಗಳಿಗೆ ಸ್ಪಂದಿಸಬೇಕು. ಯಾರು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನೀಡಬೇಕು. ನಾವು ಹೇಳೋದೊಂದೇ, ಎಲ್ಲರೂ ದುಡ್ಡು ಹೊಡ್ಕೊಂಡು ಮಾಡಿ ಮೇಲೆ ಮಾಡಿ ಕಟ್ಟಿಸು ಅಂತೇಳಿ ನಾವು ಯಾವಾಗಲೂ ಕೇಳಿಲ್ಲ, ಆ ಅಪೇಕ್ಷೆಯೂ ನಮಗಿಲ್ಲ. ಯಾರು ನೊಂದು ಬೆಂದವರು, ಯಾರೂ ಕೈಲಾಗಲಾರದವರು, ಕಟ್ಟಕೊಡೆ ವ್ಯಕ್ತಿಯೊಬ್ಬನ ಗುರುತಿಸಿ ಆಕೇನೊಂದು ಅನುಕೂಲಗಳನ್ನು ಮಾಡಿಕೊಟ್ಟಾಗ ಯಾರು ಈ ಪುಣ್ಯಾತ್ಮೆಯನ್ನು ಹಡೆದಿರೋರು ಅಂತ ಹೇಳಿದರೆ ಸಾರ್ಥಕ ಆಗುತ್ತೆ. ಈ ಒಂದು ಉದ್ದೇಶದಿಂದ ನಾವು ಆಕೆಗೆ ಓದಿಸಿದ್ದೀವಿ. ನಾವು ಓದಿಸಿದ್ದೀವಿ ಅನ್ನೋದಕ್ಕಿಂತ ಆಕೆ ಓದಿದ್ದಾಳೆ. ಈಗ ಆಕೆ ನಮಗೂ ಅಂತ ಒಂದು ಮಕ್ಕಳು ಹುಟ್ಟಬೇಕಾದ್ರೂ ದೇವ್ರ ದಯ ಪುಣ್ಯ ಅಂತೇಳಿ ಹೇಳ್ಕೊಬಂತ ನಮ್ಗೆ ಇಷ್ಟ ಆಗ್ತಾಯಿದೆ ಸರ್.
ನಿಜವಾಗಿಯೂ ಕೂಡ ತುಂಬ ಅರ್ಥಪೂರ್ಣವಾಗಿರುವಂಥ ಮಾತುಗಳನ್ನು ತಾವು ಆಡಿದ್ರಿ ಸರ್. ಹಾಗೆಯೇ ಅಮ್ಮ, ನಿಮ್ಮ ನುಡಿಗಳನ್ನು ಹಂಚ್ಕೊಳ್ಳ್ರಿ.
ನನಗೆ ತುಂಬ ಖುಷಿಯಾಗಿದೆ ನಮ್ಮ ಮಗಳ ಕೀರ್ತಿಯಿಂದ. ಆದರೆ ದೇ ಅವಳು ಕಷ್ಟಪಟ್ಟಿರೋಕ್ಕೆ ದೇವರ ಫಲ ಸಿಕ್ಕಿದೆ ಎಂದು ಅಂತಿದ್ದೀನಿ. ಅದೇ ಥರನೇ ನಾಲ್ಕು ಜನ ಬಡವರಿಗೆ ಹೆಲ್ಪ್ ಆಗಲಿ ಅಂತ ದೇವರಲ್ಲಿ ಕೇಳ್ತೀನಿ.
ಈ ಒಂದು ನಮ್ಮ ಒಂದು ವೈಯಕ್ತಿಕ ಜೀವನದ ಜರ್ನಿಯಲ್ಲಿ ಈ ಗಂಗಾಧರ್ ಅವರು, ನಮ್ಮ ಚಿ ಚಿದಾನಂದ್ ಸರ್ ಅವರು ತುಂಬ, ಈಗ ನನಗೆ ಮಗಳು I A S ಆಗಿದೆ ಅಂತೇಳಿ ತುಂಬ ಜನ ಮೀಡಿಯಾಗಳಲ್ಲಿ ಬರ್ತದೆ. ಇದನ್ನೆಲ್ಲದಕ್ಕೂ ಮೀರಿದ ಸ್ನೇಹ ಪ್ರೀತಿಯನ್ನು ತೋರಿಸಿದವರು ಇವರಿರುವರು. ಇವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ನನ್ನಂಥ ನೂರ ನೂರಾರು ಜನರಿಗೆ ಅವಕಾಶ ಇವರು ಇರುವರು ಮಾಡಿಕೊಟ್ಟಿದ್ದಾರೆ. ಇವರ ಒಂದು ಈ ಒಂದು ಸಾಹಿತ್ಯ ಸೇವೆ ಏನಿದೆಯಲ್ಲ, ಈ ಮಧ್ಯ ಕರ್ನಾಟಕದಲ್ಲಿ ಅತ್ಯಂತ ಮಾದರಿಯಾಗಿರ್ತಕ್ಕಂಥದ್ದು. ಇವರ ಈರ್ವರ ಸೇವೆ ಮತ್ತಷ್ಟು ಮಗದಷ್ಟಾಗಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಹಾರೈಸ್ತಾ ಇದ್ದೇನೆ.
ನಿಜವಾಗಿಯೂ ಕೂಡ ಸೌಭಾಗ್ಯ ಅವರ ಆ ತಂದೆ ತಾಯಿಗಳ ನುಡಿಗಳನ್ನು ಆಲಿಸಿದರೆ ಹೆಣ್ಣು ಮಕ್ಕಳು ಹುಟ್ಟುವಂಥದ್ದೇ ಒಂದು ಶಾಪ ಅಂದ್ಕೊಳ್ಳುವಂಥ ಸಮಾಜದಲ್ಲಿ ಆ ಮಕ್ಕಳನ್ನು ಸೌಭಾಗ್ಯ ಅಂತೇಳಿ ಅವರು ನಿರ್ಧರಿಸಿ ಸಾಕಿ ಸಲುವಿ ಮಾರ್ಗದರ್ಶನವನ್ನು ನೀಡಿ ಅದು ದೇಶಕ್ಕೆ ಕೊಡುಗೆಯಾಗಿ ಅರ್ಪಿಸ್ತಾ ಇದ್ದಾರೆ ಅನ್ನುವಂಥದ್ದೇ ಒಂದು ತುಂಬ ಸಂತಸದ ಸಂಗತಿ. ಹಾಗೆಯೇ ಅವರು ಮಕ್ಕಳಿಗೆ ಎಂಥ ಒಂದು ಸಂಸ್ಕಾರವನ್ನು ನೀಡಿದ್ದಾರೆ ಅನ್ನುವಂಥದ್ದು ಅವರ ಮಾತಿನಿಂದಲೇ ನಮಗೆ ತಿಳಿದು ಬರುತ್ತೆ. ಇಂತಹ ತಂದೆ ತಾಯಿಗಳು ಕೂಡ ನಮ್ಮ ಸಮಾಜದಲ್ಲಿ ಇರುವಂಥದ್ದು ಒಂದು ಸೌಭಾಗ್ಯದ ಸಂಗತಿ ಅಂತ ಹೇಳ್ತಾ ತುಂಬ ಹೆಮ್ಮೆ ಪಡುವಂಥ ಆ ತಂದೆ ತಾಯಿಗಳು ಇವತ್ತು ನಮ್ಮ ಮುಂದೆ ಸಮಾಜಕ್ಕೆ ಮಾದರಿಯಾಗಿ ನಿಂತಿದ್ದೀರಿ. ತಮಗೆ ನಮ್ಮ ಕಾವ್ಯಧಾರೆ ತಂಡದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ sadana ಸಿರಿಯಾಗಿರುವಂಥ ಕುಮಾರಿ ಸೌಭಾಗ್ಯ ಶರಣಯ್ಯ ಸ್ವಾಮಿ ಬೀಳ್ಗಿಮಠ ಅವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವ ಜೊತೆಯಲ್ಲಿ ಒಂದು ಸಾಧನೆಯ ಕನಸನ್ನು ಹೊತ್ತಿರುವಂಥವರಿಗೆ ಸ್ಫೂರ್ತಿಯ ನುಡಿಗಳನ್ನು ಆಡಿದ್ದಾರೆ. ಇಂತಹ ಸಾಧಕರು ನಮ್ಮ ನಡುವೆ ಸಾಕಷ್ಟು ಜನ ಇದ್ದಾರೆ. ಅಂಥವರನ್ನು ಗುರುತಿಸುವ ನಿಟ್ಟಿನಲ್ಲಿ ನಮ್ಮ ಈ ಕಾವ್ಯಧಾರೆ ತಂಡ ಎರಡು ಸಾವಿರದ ಏಳರಿಂದ ಈವರೆಗೂ ಕೂಡ ಸಾಹಿತ್ಯ, ಸಂಗೀತ, ಸಮಾಜ ಸೇವೆ ಹಾಗೆಯೇ ಇತರೆ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಸದ್ದಿಲ್ಲದೆ ಸಾಧನೆ ಮಾಡ್ತಾ ಇದ್ದರೆ ಅಂಥವರನ್ನು ಗುರುತಿಸಿ ವೇದಿಕೆಯನ್ನು ಹಂಚಿಕೊಂಡು ಆ ಮೂಲಕ ಅವರ ಮತ್ತಷ್ಟು ಸಾಧನೆಗೆ ಪ್ರೋತ್ಸಾಹಿಸುವಂಥ ಕಾರ್ಯದಲ್ಲಿ ಮಗ್ನ ಆಗಿದೆ. ಇಂತಹ ಒಂದು ಈ ಕಾವ್ಯಧಾರೆಯ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ದಾವಣಗೆರೆ ಜಿಲ್ಲೆಯ ಶ್ರೀ ಶರಣಯ್ಯ ಸ್ವಾಮಿ ಬೀಳಗಿಮಠವರ ಪುತ್ರಿಯ ಸಾಧನೆಯನ್ನು ನಾವು ಇವತ್ತು ನಿಮ್ಮ ಕಣ್ಣು ಮುಂದೆ ತೆರೆದಿಟ್ಟಿದ್ದೇವೆ. ಇಂಥವರು ನಮಗೆ ಸ್ಫೂರ್ತಿಯಾಗಲಿ, ಹಾಗೆಯೇ ಅವರಿಂದ ಕೇಳಿಸ್ಕೊಂಡಂತಹ ನುಡಿಗಳು ನಮಗೂ ಕೂಡ ಒಂದಷ್ಟು ಸಾಧನೆಯನ್ನು ಮಾಡೋದಕ್ಕೆ ಉತ್ಸಾಹವನ್ನು ತುಂಬಲಿ ಅಂತ ಹೇಳ್ತಾ, ಹಾಗೆಯೇ ನಮ್ಮ ಒಂದು ವಿ ಒನ್ ಚಾನಲ್ನಲ್ಲಿ ತಾವು ಕೂಡ ಸಾರ್ವಜನಿಕ ಸಭೆ ಸಮಾರಂಭಗಳ ಕುರಿತು ಪ್ರಸಾರವನ್ನು ಮಾಡೋದಕ್ಕಾಗಿ, ಹಾಗೆಯೇ ನೇರ ಪ್ರಸಾರವನ್ನು ಮಾಡೋದಕ್ಕಾಗಿ ನಮ್ಮ ಕಚೇರಿಗೆ ಸಂಪರ್ಕಿಸ್ಬೋದು. ಹಾಗೆಯೇ ನಮ್ಮ ಫೋನ್ ಸಂಖ್ಯೆ nine double eight six seven double five seven eight ಟೂಗೆ ಸಂಪರ್ಕಿಸುವ ಮೂಲಕ ಈ ಅವಕಾಶವನ್ನು ತಾವು ಕೂಡ ಬಳಸ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ವಂದನೆಗಳು.